ಪಂಜಾಬಿಗಳು ಹೆಚ್ಚಾಗಿ ಉಪಯೋಗಿಸುವಂಥ ಮುಸ್ಕಿನ ಜೋಳದ್ದು ಹಿಟ್ಟಿನಲ್ಲಿ ಇವತ್ತು ನಮ್ಮ ರುಚಿಗೆ ತಕ್ಕ ಹಾಗೆ ನಾನು ಚಪಾತಿ ಮಾಡಿ ತೋರಿಸಿದ್ದೀನಿ ಖಾರದ್ದು. poornashri srushtiಗೆ ಸ್ವಾಗತ. ಇದು ಮುಸ್ಕಿನ ಜೋಳದ ಹಿಟ್ಟು ಒಂದು ಬಟ್ಲು ಅದರಲ್ಲಿ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಬಟ್ಲು ಹಾಕ್ಕೊಳ್ತಾ ಇದ್ದೀನಿ. ಮುಸ್ಕಿನ ಜೋಳದ ಹಿಟ್ಟು ಸಾಮಾನ್ಯ ನಾವು ತರುವಂಥ ಅಂಗಡಿಗಳಲ್ಲಿ ಸಿಗಲ್ಲ, ಸೇಟು ಅಂಗಡಿ ಅಥವಾ ಮಾರ್ವಾಡಿ ಅಂಗಡಿ ಅಂತಾರಲ್ಲ ಅದ್ರಲ್ಲಿ ಸಿಗುತ್ತೆ, ಹಿಟ್ಟೇ ಸಿಗುತ್ತೆ. ಇಲ್ಲಾಂದರೆ ಮುಸ್ಕಿನ ಜೋಳ ಒಣಗಿರೋದು ಸಿಗುತ್ತೆ, ತಂದು ಮಿಷಿನ್ಗೆ ಹಾಕಿಸ್ಕೋಬಹುದು. ಇವಾಗ ಮಿಕ್ಸಿಗೆ ಉಪ್ಪು ಮತ್ತು ಸ್ವಲ್ಪ ಜೀರಿಗೆ ಮತ್ತು ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅರಿಶಿಣ, ಇಷ್ಟ ಇದ್ದವರು ಸ್ವಲ್ಪ ಸಕ್ಕರೆ ಹಾಕ್ಕೋಬಹುದು. ಮತ್ತು ಈರುಳ್ಳಿನ ಇದಕ್ಕೆ ಹಾಕ್ಕೊಂಡ್ಬಿಟ್ಟು ತರ್ತರಿಯಾಗಿ ರುಬ್ಕೊಳ್ಳೋಣ. ನೀರು ಹಾಕದಲ್ಲೇ ತರ್ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಇದಕ್ಕೆ ಒಂದೂವರೆ ಬಟ್ಲು ನೀರು, ಅಂದರೆ ಎರಡು ಹಿಟ್ಟು ಹಾಕ್ಕೊಂಡಿದ್ದೀವಿ, ಒಂದೂವರೆ ಬಟ್ಲು ನೀರು ಅಂದರೆ ಹಿಟ್ಟಿಗಿಂತ ನೀರು ಕಮ್ಮಿ ಹಿಡಿಸುತ್ತೆ. ಉಪ್ಪೆಲ್ಲ ಅದಕ್ಕೆ ಹಾಕ್ಕೊಂಡಿರೋದ್ರಿಂದ ಇದಕ್ಕೇನು ಹಾಕೋದು ಬೇಡ. ಒಂದು ಚಮಚ ಅಷ್ಟು ಎಣ್ಣೆ ಹಾಕ್ಕೊಳ್ಳೋಣ ಇದಕ್ಕೆ. ಇದು ನೀರು ಕುದೀಲಿ. ಇವಾಗ ನೀರು ಕುದೀತಾ ಇದೆ, ಒಂದು ಸ್ವಲ್ಪ ನೀರು ತೆಗ್ದಿರ್ತೀನಿ. ಇದು ಈರುಳ್ಳಿ ತೇವನೂ ಇದೆ, ಅದಕ್ಕೆ ಇದನ್ನು ತೊಳ್ಕೊಳ್ಳೋಕ್ಕೆ ಜಾರ್ ತೊಳ್ಕೊಂಡು ಹಾಕೋಕ್ಕೆ ಬೇಕಾಗತ್ತೆ, ಅದರಿಂದ ಸ್ವಲ್ಪ ತೆಗ್ದಿರ್ತೀನಿ. ಈ ರುಬ್ಬಿರೋದನ್ನು ಈ ಥರ ಅರೆ ಬರ ರುಬ್ಬಿರೋದನ್ನು ಇದಕ್ಕೆ ಹಾಕ್ಕೊಂಬಿಡೋಣ. ಇದು ನಾನು ಮುಂಚೆ ಇದರಲ್ಲಿ ಬ ಪಂಜಾಬಿಗಳು ಇದನ್ನು ಜಾಸ್ತಿ ಮಾಡ್ತಾರೆ, ಸಾಸಿವೆ ಸೊಪ್ಪು ಮಾಡಿ ಇದ್ರದ್ದು ರೊಟ್ಟಿ ಮಾಡ್ತಾರೆ, ಸರ್ಸೋಂಕ ಸಾಗು ಮಕೈಕ ರೊಟ್ಟಿ ಅಂತ ಹೋಟ್ಲಲ್ಲಿ ತುಂಬ ಜನ ತಿಂದಿರ್ಬೋದು. ಅದನ್ನು ನಾನು ಮಾಡೋದು ತೋರಿಸಿದ್ದೀನಿ. ಈಗ ನಮಗೆ ನಮ್ಮ ರುಚಿಗೆ ತಕ್ಕ ಹಾಗೆ ಮಾಡ್ಕೊಳ್ಳೋವಂಥದ್ದನ್ನು ಇವಾಗ ತೋರಿಸ್ತಾ ಇದ್ದೀನಿ. ಇದಾದರೆ ಯಾರು ಯಾವಾಗ ಬೇಕಿದ್ದರೂ ಮಾಡ್ಕೋಬಹುದು. ಅದಾದರೆ ಸಾಸಿವೆ ಸೊಪ್ಪಿಗೆ ಕಾಯಬೇಕಾಗತ್ತೆ. ಇವಾಗ ನೀರು ಕುದೀಲಿ. ಇದು ನಮ್ಮ ರುಚಿನಲ್ಲೂ ತಿಂದರೆ ಚೆನ್ನಾಗಿರುತ್ತಲ್ವ, ಯಾವಾಗ ಬೇಕಿದ್ದರೂ ಮಾಡ್ಕೋಬಹುದು. ಇದು ಒಂದು ತಿಂಡಿಗೆ ಅಂತ ಅಂದ್ಬಿಟ್ಟು ಇದು ನೀರು ಕುದೀತಾ ಇರುವಾಗ ಇದನ್ನು ಹಾಕಿಬಿಟ್ಟು ಕಲಿಸ್ಬೇಕಾಗತ್ತೆ ಮುದ್ದೆ ಕೋಲಲ್ಲಿ. ಇವಾಗ ಕುದೀತಾ ಇದೆ, ಹಾಕ್ಬಿಡ್ತೀನಿ. ಇದನ್ನು ಈಗಲೇ ಪೂರ್ತಿ ಇದನ್ನು ಕಲಸೋವರೆಗೂ ಒಲೆ ಆರಿಸೋದು ಬೇಡ. ಅದು ಹಿಡಿಸಿದ್ರೆ ಮಾತ್ರ ನೀರು ಹಾಕ್ಕೊಳ್ಳೋಣ. ಈರುಳ್ಳಿ ತೇವ ನೋಡ್ಕೊಂಡು ಹಾಕ್ಕೋಬೇಕಾಗತ್ತೆ. ಅದರಿಂದ ನೋಡಿ ಇಷ್ಟ ಆಯಿತು, ಹಾಕ್ಕೋಬಹುದು ಅನ್ನಿಸ್ತು ನೀರು ಹಾಕ್ಕೊಂಡ್ಬಿಡ್ತೀನಿ. ಪೂರ್ತಿ ಕಲಸಿದ ಮೇಲೆ ಒಲೆ ಆರಿಸ್ತೀನಿ. ಒಲೆ ಆರಿಸಿದ ಮೇಲೆ ಒಂದೆರಡು ನಿಮಿಷ ಹಾಗೆ ಒಂದು ಐದು ನಿಮಿಷ ಮುಚ್ಚಿಡ್ಬೇಕು ಇದನ್ನು.
ಫುಲ್ ಆರಿಸ್ತಾ ಇದ್ದೀನಿ ಈಗ. ಈಗ ಎಲ್ಲನೂ ತಟ್ಟೆಗೆ ಬಗ್ಗಿಸ್ಕೊಂಡಿದ್ದೀನಿ. ಈ ಸಮಯದಲ್ಲಿ ತಿಂದು ನೋಡಿ ಏನಾದರೂ ಉಪ್ಪು ಖಾರ ಏನಾದರೂ ಹಿಡಿಸಿದ್ರೆ ಹಾಕ್ಕೋಬಹುದು. ಚೆನ್ನಾಗಿ ಇದನ್ನು ನಾದ್ಕೋಬೇಕು. ಇದು ಮೆತ್ತವಾಗಿದೆ, ಮೆತ್ತವಾಗಿ ಬೇಡ, ಒಂದು ಸ್ವಲ್ಪ ಗಟ್ಟಿಯಾಗಿರಲಿ ಅನ್ನೋರು ನೀರನ್ನು ಇನ್ನೂ ಸ್ವಲ್ಪ ಕಮ್ಮಿ ಹಾಕ್ಕೋಬಹುದು. ಚೆನ್ನಾಗಿ ನಾದ್ಕೊಂಡು ಉಂಡೆ ಮಾಡ್ಕೊಳ್ಳೋಣ. ಈ ಥರ ನಾದಿದ್ರೆ ಸ್ವಲ್ಪ ಜಿಗಿನೂ ಬರುತ್ತೆ. ಇದು ಆರೋಗ್ಯಕ್ಕೂ ಒಳ್ಳೆಯದು. ಅವಾಗವಾಗಲೇ ನಾವು ಉಪಯೋಗಿಸೋದ್ರಿಂದ. ಬರೀ ಯಾವಾಗಲೂ ಗೋಧಿ, ರಾಗಿ, ಅಕ್ಕಿ ಅಷ್ಟೇ ಮೂರೇ ಉಪಯೋಗಿಸ್ತೀವಿ ಸಾಮಾನ್ಯ. ಇದನ್ನು ಕೂಡ ಅವಾಗವಾಗಲೇ ಒಂದೊಂದು ದಿವಸ ತಿಂಡಿಗೆ ಮಾಡ್ಕೊಳ್ಳೋಕ್ಕೆ ಬೇಜಾರಿಲ್ಲದೆ ತಿನ್ನಬಹುದು. ಇದನ್ನು ಪ್ರೆಷರಲ್ಲಿಟ್ಟು ಕೂಡ ನಾವು ಒತ್ಕೊಂಡು ಮಾಡ್ಕೋಬಹುದು, ಸುಲಭವಾಗಿ ಬರುತ್ತೆ. ಇದು ಅವಾಗ ಇಷ್ಟೇ ಮೆತ್ತಗೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಲಟ್ಟಿಸ್ಕೋಬೇಕಂದ್ರೆ ಬೇಕಿದ್ರೆ ಒಂದು ಸ್ವಲ್ಪ ಹಿಟ್ಟನ್ನು ಹಾಕಿ ನಾದ್ಕೋಬಹುದು. ಲಟ್ಸೋಕ್ಕೆ ಕಷ್ಟ ಆದರೆ ಸ್ವಲ್ಪ ಈ ಥರ ಚೆನ್ನಾಗಿ ಒಂದ್ಸಲ ನಾದ್ಬಿಟ್ಟು ಆಮೇಲೆ ಉಂಡೆ ಮಾಡಿಕೊಂಡ್ರೆ ಇನ್ನು ಸ್ವಲ್ಪ ಜಿಗಿ ಬರುತ್ತೆ, ಲಟ್ಸೋಕ್ಕೆ ಸುಲಭ ಆಗುತ್ತೆ. ಈ ಥರ ಚೆನ್ನಾಗಿ ನಾದಿ ಉಂಡೆಗಳು ಮಾಡಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಲಟ್ಟಿಸ್ಕೊಂಡಿದ್ದೀನಿ, ಅಕ್ಕಿ ಹಿಟ್ಟೆ ಹಚ್ಕೊಂಡಿದ್ದೀನಿ. ನೀವು ಮುಸ್ಕಿನ ಜೋಳದ ಹಿಟ್ಟೆ ಬೇಕಿದ್ದರೂ ಹಚ್ಕೋಬಹುದು, ಅದು ನಿಮ್ಮಿಷ್ಟ. ಪ್ರತಿ ಸಲ ಫ್ರೆಶ್ಶಾಗಿ ಈ ಥರ ನಾದ್ಕೊಂಡು ಉಂಡೆ ಮಾಡ್ಕೋಬೇಕು. ಇದು ಸ್ವಲ್ಪ ಮೆತ್ತವಾಗೇ ಇದೆ, ಇನ್ನು ಸ್ವಲ್ಪ ಜಿಗಿ ಚೆನ್ನಾಗಿರಲಿ ಅಂದರೆ ಹಿಟ್ಟನ್ನು ನೀರು ಕುದೀತಾ ಇರೋವಾಗ ಹಾಕ್ತೀವಲ್ಲ, ಆವಾಗ ಕೆಲವು ಸೆಕೆಂಡ್ ಅಥವಾ ಒಂದು ನಿಮಿಷ ಬಿಟ್ಬಿಟ್ಟು ಆಮೇಲೆ ಬೆರೆಸಿದ್ರೆ ಇನ್ನು ಸ್ವಲ್ಪ ಜಿಗಿ ಬರುತ್ತೆ. ಇದು ಪ್ರೆಸರ್ ಪ್ರೆಷರಲ್ಲಿ ಮಾಡೋಕ್ಕೆ ಇಷ್ಟು ಮಾಡಿದ್ರೆ ಸಾಕು. ಇದಕ್ಕೆ ಮಾಮೂಲಿ ಎಣ್ಣೆ ಹಾಕ್ಕೊಂಡು ಸುಡ್ಬೋದು, ನಿಮ್ಗೆ ಹೇಗೆ ಬೇಕೋ ಹಾಗೆ. ಚೆನ್ನಾಗಿ ಉಬ್ಬುತ್ತೆ ಕೂಡ. ಇದನ್ನು ನಾವು ಇದೊಂದು ರೀತಿ ಖಾರ ಚಪಾತಿ ಥರ ಎಂಜಾಯ್ ಮಾಡಬಹುದು. ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ಮಾಮೂಲಿ ರಾಗಿ, ಗೋಧಿ, ಅಕ್ಕಿ ಕಂಪೇರ್ ಮಾಡಿದ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಮುಸ್ಕಿನ ಜೋಳದ್ದು ಚಪಾತಿ ಅಂದ್ಕೊಳ್ಳಿ, ಖಾರದ ಚಪಾತಿ ಅಂದ್ಕೊಳ್ಳಿ. ಇದಕ್ಕೆ ಬೆಣ್ಣೆ, ಮೊಸರಿಗೆ ಉಪ್ಪು ಖಾರ ಉದುರಿಸ್ಕೊಂಡು, ಅಥವಾ ಇದು ಮುಂಗುರು ಬಳ್ಳಿ ಚಟ್ನಿ ಪುಡಿ ಮಾಡಿದ್ದೆ ಅದು, ಅಥವಾ ಬೇರೆ ತೊಕ್ಕು, ಅಥವಾ ನಿಮಗೆ ಮಾಮೂಲಿ ಚಟ್ನಿ ಮಾಡ್ಕೊಳ್ತೀರಲ್ಲ ಅದನ್ನು ಕೂಡ ಮಾಡಿಕೊಂಡು ಸವಿಬಹುದು.